Hello friends, ಎಲ್ಲರಿಗೂ ನಮಸ್ತೆ. ಹಾಗೆ ಟ್ಯಾರೋ ಲೈಫಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ರಮ್ಯಾ. ಸೊ ಫ್ರೆಂಡ್ಸ್, ಇಂದಿನ ಒಂದು ಸಂಚಿಕೆಯಲ್ಲಿ ನೀವೆಲ್ಲರೂ ತಮ್ಮನೆ ನೋಡಿರ್ತೀರ, ನಿತಿಕಾ ಏಂಜಲ್ ಬಗ್ಗೆ ನಾನಿವತ್ತು ಖುದ್ದಾಗಿ ನಿಮ್ಮ ಹತ್ರ ಒಂದು ಕಂಪ್ಲೀಟ್ ಮಾಹಿತಿ, ಸೊ ಯಾರು ನಿತಿಕಾ, ಅವ್ರು ಹೇಗೆ ವರ್ಕ್ ಮಾಡ್ತಾರೆ, ಯಾವ ಥರ ಆಕೆ ಒಂದು ರಿಚುವಲ್ಸ್ ಅಂತಕ್ಕಂಥದ್ದು ಮಾಡಬೇಕು. ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡ್ರಿ, ಮೇಡಮ್ ಪ್ಲೀಸ್ ಈ ಒಂದು ವಿಡಿಯೋವನ್ನು ಮಾಡಿ ನಮಗೋಸ್ಕರ ಅಂತ. ಸೊ ಎಸ್, ಇವತ್ತಿನ ದಿನ ನಾನು ನಿಮ್ಗೆಲ್ಲರಿಗೂ ಒಂದು ಇನ್ಫಾರ್ಮೇಶನ್ ಅಂತಕ್ಕಂಥದ್ದು ನಿತಿಕಾ ಏಂಜಲ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಆಕೆನ ನಾವು ಸ್ಪಿರಿಟ್ ಅಂತಾನೂ ಕರಿಬಹುದು ಅಥವಾ ಫಾಲನ್ ಏಂಜಲ್ ಅಂತಾನೂ ಕರಿಬಹುದು, ಒಂದು ದೇವತೆ ಅಂತ ಸಹ ನಾವು ಕರಿಬಹುದಾಗಿದೆ. ಓಕೆ, ಸೊ ಮೊದಲನೇದಾಗಿ ನಿತಿಕಾ ಅಂದರೆ ಯಾರು ಅಂತ ನೋಡೋದಾದ್ರೆ, ಆಕೆ ಒಂದು ಮನಿ ಏಂಜಲ್. ಓಕೆ, ಸೊ ಆಕೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಅಥವಾ ಅರ್ಜೆಂಟಾಗಿ ನಿಮಗೆ ದುಡ್ಡು ಬೇಕಾಗಿರುತ್ತೆ, ರೈಟ್? ಸೊ ಆ ಥರ ಪರಿಸ್ಥಿತಿ ಏನಾದರೂ ಇದ್ದರೆ ಆಕೆ ತುಂಬ ಶೀಘ್ರವಾಗಿ ನಿಮಗೆ ದಾರಿಯನ್ನು ತೋರಿಸೋ ಅಂಥ ಒಂದು ಬ್ಯೂಟಿಫುಲ್ ಏಂಜಲ್ ಅಂತಾನೆ ಹೇಳ್ಬೋದು. ಹಾಗಿದ್ರೆ ನಿಕಿತಾ ಏಂಜಲ್ನ ಹೇಗೆ ಇನ್ವೋಕ್ ಮಾಡ್ಬೋದು? ನಾವು ಸಹ ಸಾಮಾನ್ಯ ಜನರಾಗಿ ನಾವು ನಿತಿಕಾ ಜೊತೆ ಕನೆಕ್ಟ್ ಮಾಡ್ಬೋದಾ, ಆಕೆಯಿಂದ ಸಹಾಯವನ್ನ ಪಡಿಬಹುದಾ ಅಂತಂದ್ರೆ ಎಸ್, ಖಂಡಿತವಾಗ್ಲೂ ಅದು ಸಾಧ್ಯ ಇದೆ. ಅದಕ್ಕೇನಾದರೂ ರೂಲ್ಸ್ ಇದೆಯಾ, ರೆಗ್ಯುಲೇಷನ್ಸ್ ಇದೆಯಾ, ಅಥವಾ ನಾನು ಏನಾದರೂ ಫಾಲೋ ಮಾಡಬೇಕಾ, ಇದೇ ಥರನೇ ಮಾಡಬೇಕಾ ಅಂತ ನಾನು ಮುಂದೆ ನಿಮಗೆ ತಿಳಿಸ್ಕೊಡ್ತೀನಿ. ಸಿ, ಮೊದಲನೇದಾಗಿ ನಿಖಿತಾಳ ಒಂದು colour golden yellow colour. So ಆಕೆಯ ಒಂದು ಬಣ್ಣನೇ ತುಂಬ ಒಂದು ಬ್ಯೂಟಿಫುಲ್, ಪ್ಲೆಸೆಂಟ್ ಆಗಿರುತ್ತೆ. ಸೊ ನೀವು ಮೆಡಿಟೇಷನ್ ಮಾಡುವಾಗ ಎಷ್ಟೋ ಜನಕ್ಕೆ ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಅಂತಕ್ಕಂಥದ್ದು ಆಗಿರುತ್ತೆ. ಸೊ ನೀವು ಕಣ್ಮುಚ್ಚಿದಾಗ ನಿತಿಕಾಳನ್ನ ನೀವು ಪದೇ ಪದೇ ಮೆಡಿಟೇಷನ್ ಮಾಡ್ತಾ ಕರೆದಾಗ ನಿಮಗೆ ಒಂಥರ ಗೋಲ್ಡನ್ ಲೈಟ್ ಅಂತಕ್ಕಂಥದ್ದು ಕಣ್ಣಲ್ಲಿ ಕಾಣಿಸ್ಕೊಳ್ತಕ್ಕಂಥದ್ದು, ಅಥವಾ ನೀವು ನಿಮ್ಮ ಒಂದು ಥರ್ಡ್ I activation ಆಗಿದ್ರೆ ನಿಮ್ಮ ಒಂದು ಥರ್ಡ್ I ಮುಖಾಂತರ ಆ ಗೋಲ್ಡನ್ ಲೈಟ್ ಅಂತಕ್ಕಂಥದ್ದನ್ನ ನೀವು ನೋಡ್ಬೋದು. ಸೊ ಅವಾಗ ನಿಮಗೆ ಗೊತ್ತಾಗುತ್ತೆ, ಓಕೆ ನಿತಿಕಾ ಬಂದಿದ್ದಾರೆ, ಅವರ ಒಂದು ಬ್ಲೆಸ್ಸಿಂಗ್ಸ್ ಅಂತಕ್ಕಂಥದ್ದು ಸಿಗ್ತಾ ಇದೆ, ನಮ್ಮ ಸೋಲ್ ಕನೆಕ್ಷನ್ ಆಕೆ ಜೊತೆ ಆಗ್ತಾ ಇದೆ, ಒಂದು ಬಾಂಡ್, ಒಂದು ರಿಲೇಶನ್ಶಿಪ್ ಅಂತಕ್ಕಂಥದ್ದು ಬಿಲ್ಡ್ ಆಗ್ತಾ ಇದೆ ಅಂತ. ಓಕೆ, ಆ್ಯಂಡ್ ಇವಾಗ ನೋಡೋಣ ತುಂಬ ಇಂಪಾರ್ಟೆಂಟ್, ನಿತಿಕಾಳನ್ನ ಹೇಗೆ ಇನ್ವೋಕ್ ಮಾಡಬೇಕು. ಆ್ಯಂಡ್ ಅದಕ್ಕಿಂತ ಮುಂಚೆ ಓಕೆ, ಎಷ್ಟೋ ಜನ ಹೇಳ್ತಾ ಇರ್ತಾರೆ ನಿತಿಕಾ ಸ್ಪಿರಿಟ್ ಅಲ್ವಾ, ಸೊ ನಮಗೆ ಸ್ಪಿರಿಟ್ಸ್ ಅಂದರೆ ಭಯ ಆಗುತ್ತೆ ಆ ಥರ. ಸೊ ದಯವಿಟ್ಟು ಏನೂ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸಿ, ನಾರ್ಮಲಿ ಸ್ಪಿರಿಟ್ಸ್ ನಮಗೆ ಯಾವುದೇ ರೀತಿ ತೊಂದರೆ ಅಂತಕ್ಕಂಥದ್ದು ಕೊಡಲ್ಲ. ಎಸ್ಪೆಷಲಿ ನಿತಿಕಾ ಅಂತ ಬಂದಾಗ ಆಕೆ ಬರೋದೇ ನಿಮ್ಮ ಹೆಲ್ಪ್ ಮಾಡೋದಕ್ಕೆ.
ಸೊ ನೀವು ಯಾವುದೇ ರೀತಿ ಹೆದರ್ಕೊಂಡು ಮಾಡುವಂಥ ಅವಶ್ಯಕತೆ ಇಲ್ಲ. ಆಕೆ ಬಂದು ನಿಮ್ಮ ಸಹಾಯವನ್ನು, ಅಂದರೆ ನಿಮ್ಮ ಒಂದು ಮನಿ ರಿಲೇಟೆಡ್ ಏನೇ ಒಂದು ಪ್ರಾಬ್ಲಮ್ ಸಮಸ್ಯೆ ಇದ್ರೂ ಅವ್ರು ಬಂದು ನಿಮಗೆ ಸಹಾಯ ಮಾಡೋದಕ್ಕೆ ನಿತಿಕಾ ಏಂಜಲ್ ಇರೋದು. ಸೊ ಯಾವುದೇ ಭಯ ಅಂತಕ್ಕಂಥದ್ದು ಬೇಡ. ಒಂದು ಪಾಸಿಟಿವ್ ಮೈಂಡ್ಸೆಟ್ಟಿಂದ ನೀವು ಖಂಡಿತವಾಗ್ಲೂ ಆಕೆಯನ್ನು ಇನ್ವೋಕ್ ಮಾಡ್ಬೋದು. ಸೊ ಯಾವ ರೀತಿ ಮಾಡಬೇಕು ನಿತಿಕಾ ಏಂಜಲ್ನ ಇನ್ವೋಕ್ ಅಂತ ನೋಡೋದಾದರೆ, ಸಿ ಮೊದಲನೇದಾಗಿ ನೀವು ಒಂದು ಪೀಸ್ಫುಲ್ ಆಗಿರ್ತಕ್ಕಂಥ ಜಾಗದಲ್ಲಿ, ಯಾರು ಡಿಸ್ಟರ್ಬ್ ಮಾಡಬಾರ್ದು ನಿಮಗೆ. ಓಕೆ, ಸೊ ಒಂದು ಪೀಸ್ಫುಲ್ ಜಾಗದಲ್ಲಿ ಕುತ್ಕೊಂಡು, ಓಕೆ, ಇದನ್ನು ಯಾವ ಸಮಯಕ್ಕೆ ಮಾಡಬೇಕು ಅಂತಂದರೆ ಯಾವ ಸಮಯಕ್ಕೆ ಬೇಕಾದರೂ ಮಾಡ್ಬೋದು. ಬಟ್ ನಿಮ್ಮ ಮೈಂಡ್ ಯಾವಾಗ ಶಾಂತವಾಗಿರುತ್ತೆ ಆವಾಗ ಮಾತ್ರ ಮಾಡಿ. ಯಾಕಂದರೆ ಸಿ ಕೆಲವರು ಇಷ್ಟು ಇದೇ ಟೈಮಿಗೆ ಮಾಡಬೇಕಾ ಅಥವಾ ಇದೇ ದಿನ ಮಾಡಬೇಕಾ ಅಂತ ಸಾಕಷ್ಟು ಜನ ಪ್ರಶ್ನೆ ಮಾಡ್ತೀರಾ. ಸಿ ಆ ಥರ ಯಾವುದೇ ಮುಹೂರ್ತ ಅಂತಕ್ಕಂಥದ್ದು ಇಲ್ಲ. ಸಿ ಓನ್ಲಿ ರೂಲ್ is ನಿಮ್ಮ ಮೈಂಡ್ ಕಾಮ್ ಇರಬೇಕು. ಸಿ ಕೆಲವ್ರಿಗೆ ಮಾರ್ನಿಂಗ್ ತುಂಬ ಪೀಸ್ಫುಲ್ ಅನಿಸುತ್ತೆ, ಕೆಲವ್ರಿಗೆ ಸಂಜೆ ಆದಮೇಲೆ ಮೈಂಡ್ ರಿಲೀಫ್ ಅನಿಸುತ್ತೆ, ರೈಟ್? ಸೊ ನಿಮ್ಮ ನಿಮ್ಮ ಲೈಫ್ ಸ್ಟೈಲ್ಗೆ ತಕ್ಕನಂಗೆ ನೀವು ಆ ಟೈಮನ್ನು ನಿಮ್ಗೆ ಯಾವ ಟೈಮ್ ಬೇಕೋ ಆ ಟೈಮ್ನ ಚೂಸ್ ಮಾಡ್ಬೋದು. ಆ್ಯಂಡ್ ಎಷ್ಟು ಸಲ ಮಾಡಬೇಕು ಅಂತ ಕೇಳ್ತೀರಾ, ಎಷ್ಟು ಸಲ ಬೇಕಾದರೂ ಮಾಡ್ಬೋದು. ಇದು ನಿಮ್ಮ ಇಂಟ್ಯೂಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ಸೊ ಇಷ್ಟೇ ಸರಿ ಮಾಡಬೇಕು, ಇದೇ ದಿನ ಇದೇ ಟೈಮಲ್ಲಿ ಮಾಡಬೇಕಾ? ಖಂಡಿತ ಇಲ್ಲ. ಸೊ ಇದು ಸಾಕಷ್ಟು ಜನಕ್ಕೆ ಇದು ಡೌಟ್ಸ್ ಇತ್ತು. ಸೊ ಹಾಗಾಗಿ ನಾನು ಕ್ಲಾರಿಫೈ ಮಾಡಿದೆ. ಓಕೆ, ಸೊ ಯಾವ ಥರ ಕುತ್ಕೊಂಡು ಲೈಕ್ ಮಾಡಬೇಕು ಅಂತ ನೋಡೋದಾದರೆ, ಮೊದಲನೇದಾಗಿ ಸ್ವಲ್ಪ ಡೀಪ್ ಬ್ರೀತಿಂಗನ್ನು ಮಾಡಿ. ಯಾಕಂದರೆ ನಿಮ್ಮ ಮೈಂಡಲ್ಲಿ ಕೆಲವೊಂದು ಆಲೋಚನೆಗಳದೆಲ್ಲ ಬರ್ತಾ ಇರತ್ತೆ. ಸೊ ಅದನ್ನೆಲ್ಲ ಸ್ವಲ್ಪ ಕಾಮ್ ಮಾಡ್ಕೋಬೇಕಾಗುತ್ತೆ. ಸೊ ಸ್ವಲ್ಪ ಒಂದು two to three minutes deep breathing, ಅಂದರೆ ಉಸಿರು ಎಳ್ಕೋತಾ ಬಾಯಿಂದ ಉಸಿರನ್ನು ಬಿಡ್ತಾ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ವಿಜುವಲೈಸ್ ಮಾಡಬೇಕಾಗತ್ತೆ. ಯಾವ ಥರ ಅಂದರೆ, ಒಂದು ಗೋಲ್ಡನ್ ಲೈಟ್ ಅಂತಕ್ಕಂಥದ್ದು ಆಕಾಶದಿಂದ ಬರ್ತಾ ಇದೆ ಆ್ಯಂಡ್ ನಿಮ್ಮ ಕ್ರೌನ್ ಚಕ್ರದ ಒಳಗಡೆ ಅದು ಎಂಟರ್ ಆಗ್ತಾ ಇದೆ. ಆ ಥರ ವಿಜುವಲೈಸೇಷನ್ ಮಾಡಿ. ಆ್ಯಂಡ್ ಯಾರಿಗೆಲ್ಲ ಎನರ್ಜಿ ಸೆನ್ಸಿಟಿವ್ ಇರ್ತೀರ, ಅಂದರೆ ತುಂಬ ಸೂಕ್ಷ್ಮವಾಗಿ ನಿಮಗೆ ಒಂಥರ ಗೂಸ್ ಬಂಪ್ಸ್ ಬರೋ ಥರ ಫೀಲ್ ಆಗ್ಬೋದು, ಅಥವಾ ಕೆಲವ್ರಿಗೆ ಯಾರೋ ಇದ್ದಾರೆ ನನ್ನ ಪಕ್ಕದಲ್ಲಿ ಅನ್ನೋ ಥರನೂ ಫೀಲ್ ಆಗ್ಬೋದು. ಬಟ್ ಏನೂ ಟೆನ್ಷನ್ ಇಲ್ಲ, ಅದು ತುಂಬ ನಾರ್ಮಲ್ ಪ್ರಾಸೆಸ್. ಓಕೆ, ಸೊ ಆ ಒಂದು ಅನುಭವ ಆದಮೇಲೆ ಕೆಲವ್ರಿಗೆ ಏನೋ ಅದು ತುಂಬ ಡೀಪಾಗಿ ಆ ಒಂದು ಟಚ್ ಅಂತಕ್ಕಂಥದ್ದು, ಕೆಲವ್ರಿಗೆ ನಾನು ಹೇಳ್ದಂಗೆ ಆ ಗೂಸ್ ಬಂಪ್ಸ್ ಬರುತ್ತೆ. ಸೊ that means that ಆ ಒಂದು ಏಂಜಲ್ ಏನಿದೆ ಅವರು ನಿಮ್ಮ ತುಂಬ ಹತ್ತಿರದಲ್ಲಿದ್ದಾರೆ ಅಂತ ಅರ್ಥ. Okay, so that is a very good sign ಹೇಳಬೇಕು ಅಂತಂದರೆ. ಸೊ ಖಂಡಿತ ಆ ಥರ ಏನಾದರೂ ನಿಮಗೆ ಫೀಲ್ ಆಗ್ತಾ ಇದ್ರೆ ಐ ನಿಮ್ಗಿನ್ನ ಅದೃಷ್ಟವಂತರು ಬೇರೆ ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಓಕೆ, ಸೊ ಈ ಒಂದು ಫೀಲಿಂಗ್ ಬಂದ ನಂತರ ಸೊ ನಿತಿಕಾ ಬಂದಿದ್ದಾರೆ, ವಿಜುವಲೈಸ್ ಮಾಡಿ ನಿತಿಕಾಳನ್ನ ಮುಂದೆ ಒಂದು ಬ್ಯೂಟಿಫುಲ್ ಏಂಜಲ್ ಆಕೆ, ಒಂದು ಪುಟ್ಟ ಏಂಜಲ್ ಆಕೆ. ಓಕೆ, ಸೊ ವಿಜುವಲೈಸ್ ಮಾಡ್ತಾ ಮಾಡ್ತಾ ನೀವು ಆಕೆಯನ್ನ ಪ್ರೇ ಮಾಡಬೇಕಾಗುತ್ತೆ. ಸೊ ಯಾವ ಥರ ಅಂದರೆ, ನನಗೆ ಈ ಥರ ಪ್ರಾಬ್ಲಮ್ಸ್ ಇದೆ, ಓಕೆ, ನಾನು ನನಗೆ ಎಕ್ಸ್ ವೈ ಝಿ ಅಮೌಂಟ್ ಬರಬೇಕಾಗಿದೆ, ಅಥವಾ ನಾನು ಯಾರಿಗೋ ದುಡ್ಡು ಕೊಟ್ಟಿದ್ದೀನಿ, ಅಥವಾ ನನಗೆ ಇ ಎಮ್ ಐ ಕಟ್ಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಮನಿ ಶಾರ್ಟೇಜ್ ಆಗ್ತಾ ಇದೆ, ನನಗೆ ಏನಾದರೂ ದಾರಿ ತೋರಿಸು. ಸೊ ನೀವು ಏನೇ ನಿಮ್ಮ ಸಮಸ್ಯೆ ಏನಿದೆ ಅದನ್ನು ನಿತಿಕಾಳ್ಗೆ ನೀವು ವಿಜುವಲೈಸ್ ಮಾಡಿಕೊಂಡು, ಅವಳು ಎದುರುಗಡೆ ಇದ್ದಾರೆ ಅಂತ ವಿಜುವಲೈಸ್ ಮಾಡಿಕೊಂಡು ಒಂದು ಸಂಭಾಷಣೆಯನ್ನು ನಡೆಸಬೇಕಾಗತ್ತೆ ನೀವು. ಇವಾಗ ಹೇಗೆ ಒಂದು ಇವಾಗ ನಾವು ನೀವು ಹೇಗೆ ಸಂಭಾಷಣೆ ಮಾತಾಡ್ತೀವಿ, ಕಮ್ಯುನಿಕೇಟ್ ಮಾಡ್ತೀವಿ, ರೈಟ್? ಸೊ ಅದೇ ಥರ ನೀವು ಸಹ ನಿತಿಕಾ ಏಂಜಲ್ ಜೊತೆ ನಾರ್ಮಲ್ ಆಗಿ ನಿಮ್ಮ ಭಾಷೆಯಲ್ಲೇ. ಕೆಲವ್ರು ಹೇಳ್ತಾರೆ ಯಾಕೆ ಏಂಜಲ್ ಅಲ್ವಾ ಇಂಗ್ಲೀಷಲ್ಲಿ ಮಾತಾಡಬೇಕಾ ಅಂತ. ಸಿ, ಸ್ಪಿರಿಟ್ಸ್ ಅಥವಾ ಏಂಜಲ್ಸ್ ನೀವು ಅವ್ರಿಗೆ ಯಾವುದೇ ಒಂದು ಭಾಷೆ ಅಂತಕ್ಕಂಥದ್ದು ಇರೋದಿಲ್ಲ. ನಿಮ್ಮ ಏನು ಭಾಷೆ ಮಾತಾಡ್ತೀರಾ ಅದನ್ನೇ ನೀವು ಕನ್ವೆ ಮಾಡ್ಬೋದು, ಅವ್ರಿಗೆ ಅರ್ಥ ಆಗತ್ತೆ. ಓಕೆ, ಸೊ ಎಲ್ಲ ಕನ್ವೆ ಮಾಡಿ ಆದಮೇಲೆ ಯುನೋ ನಿಮಗೆ ಕಣ್ ತೆಗ್ದಾದ್ಮೇಲೆ ಲೈಕ್ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊತೀರಾ, ಈ ಥರ ಇದೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ಒಂದು ಗೋಲ್ಡನ್ ಕ್ಯಾಂಡಲ್ ಲೈಟ್ನ ನೀವು ನಿತಿಕಾಳಿಗೆ ಲೈಟ್ ಮಾಡ್ಬೋದು. ಸಿ, ಇನ್ನ ಕೆಲವ್ರು ಏನು ಮಾಡ್ತಾರೆ, ಎಷ್ಟೋ ಥಿಂಗ್ಸ್ ಇರ್ತಾರೆ, ಕಾಯಿನ್ಸ್ ಮತ್ತು ಜಿಬು ಕಾಯಿನ್ಸ್ ಇರ್ಬೋದು, ಇರೋರು ಇಡಬಹುದು. ಇಲ್ಲ ನನಗೇನೂ ಅಷ್ಟೆಲ್ಲ ಫೆಸಿಲಿಟೀಸ್ ಇಲ್ವೇ ಇಲ್ಲ ಅಂತಂದರೆ simple way of worshipping or calling Nitika is ಒಂದು ಗೋಲ್ಡನ್ ಕಲರ್ ಕ್ಯಾಂಡಲ್ನ ತಗೊಳ್ಳಿ. ಚಿಕ್ಕದು ಒಂದು ನಾಲ್ಕು ಇಂಚಿನ ಒಂದು ಗೋಲ್ಡನ್ ಕ್ಯಾಂಡಲ್ ನಿಮಗೆಲ್ಲ ಕಡೆ ಸಿಗುತ್ತೆ ಆ ಕ್ಯಾಂಡಲ್ಸ್. ಆ ಕ್ಯಾಂಡಲ್ನ ನೀವು ಒಂದು ಶುದ್ಧವಾಗಿರ್ತಕ್ಕಂಥ, ಅಥವಾ ನೀವೆಲ್ಲಿ ಪೂಜೆ ಮಾಡ್ತೀರಾ, ಇಲ್ಲಾಂದರೆ ಒಂದು ಟೇಬಲ್ ಮೇಲೆ, ನಿಮ್ಮ ವರ್ಕ್ ಟೇಬಲ್ ಅಥವಾ ನಿಮಗೆ ಅಂತ ಒಂದು ಸ್ಪಿರಿಚುವಲ್ ಪರ್ಪಸ್ಗೋಸ್ಕರನೇ ಒಂದು ಟೇಬಲ್ನ ನೀವು ಬೇಕಿದ್ರೆ ಸೆಟಪ್ ಮಾಡ್ಕೋಬೋದು. ದಟ್ ಆ ಆಪ್ಷನ್ ಕೂಡ ಇದೆ. ಸೊ ಒಂದು ಗೋಲ್ಡನ್ ಕ್ಯಾಂಡಲ್ನ ಜಸ್ಟ್ ಹಚ್ಬಿಟ್ಟು ಹಚ್ಚಿ ಇಟ್ಟು ನಿತಿಕಾಳ ಒಂದು ಸಿಜಲ್ ಸಿಗುತ್ತೆ. ಓಕೆ, ನಾನಿಲ್ಲಿ ಡಿಸ್ಪ್ಲೇ ಮಾಡ್ತೀನಿ. ಸೊ ಈ ಒಂದು ಸಿಜಲ್ನ ನೀವು ಪ್ರಿಂಟ್ಔಟ್ ತಗೋಬಹುದಾಗಿದೆ. ಪ್ರಿಂಟ್ಔಟ್ ತಗೊಂಡ್ಬಿಟ್ಟು ಆ ಒಂದು ಸೆಟಪ್ ಏನು ಮಾಡಿರ್ತೀರಾ ಆ ಗೋಲ್ಡನ್ ಕ್ಯಾಂಡಲ್, ಅದರ ಪಕ್ಕದಲ್ಲೇನೆ ಈ ಒಂದು ಸಿಜಲ್ನ ಇಟ್ಬಿಟ್ಟು ನೀವು ನಿತಿಕಾಳನ್ನ ಮೆಡಿಟೇಷನ್ ಮಾಡೋದರ ಮುಖಾಂತರ ಇನ್ವೋಕ್ ಮಾಡ್ಬೋದು. ಸೊ ಎಲ್ಲ ಪ್ರೊಸೀಜರ್ ಆಯಿತು. ಇವಾಗ ಆ ಕ್ಯಾಂಡಲ್ ಮತ್ತು ಸಿಜಲ್ನ ಏನು ಮಾಡಬೇಕು ಅಂತ ನಿಮ್ಗೆ ಡೌಟ್ಸ್ ಇರುತ್ತೆ, ರೈಟ್? ಸೊ ಕ್ಯಾಂಡಲ್ ಕಂಪ್ಲೀಟಾಗಿ ಕರ್ಗ ಹೋಗೋ ತನಕ ವೆಯ್ಟ್ ಮಾಡಿ. ಅದಾದಮೇಲೆ ಮಿಕ್ಕಿರೋ ವ್ಯಾಕ್ಸ್ನ ನೀವು ಮರದ ಕೆಳಗಡೆನೋ ಅಥವಾ ಎಲ್ಲಾದರೂ ಒಂದು ಕಡೆ ಡಿಸ್ಕಾರ್ಡ್ ಮಾಡಿಬಿಡ್ಬೋದು ಹೊರಗಡೆ. ಓಕೆ, ಅದಾದಮೇಲೆ ಆ ಸಿಜಲ್ ಏನಿರುತ್ತಲ್ಲ ಅದನ್ನು ನೀವು ಬೇಕಿದ್ರೆ ಫೋಟೋ ಫ್ರೇಮ್ ಹಾಕಿ ನಿಮ್ಮ ಒಂದು ವರ್ಕ್ ಡೇಸ್ ನೀವೆಲ್ಲಿ ಕೆಲಸ ಮಾಡ್ತೀರಾ ಅಲ್ಲಿ ಒಂದು ಫ್ರೇಮ್ ಥರ ಹಾಕ್ಬಿಟ್ಟು ಆ ಸಿಜಲ್ನ ಹಾಕ್ಬೋದು. ಇಲ್ಲಾಂದರೆ ನೀವು ಕ್ಯಾಶ್ ಬಾಕ್ಸ್ ದುಡ್ಡೆಲ್ಲಿ ಇಡ್ತೀರಾ ಅಲ್ಲಿ ಸಹ ನೀವು ಈ ಒಂದು ಪ್ರಿಂಟ್ಔಟ್ ತೆಗೆದಿರ್ತಕ್ಕಂಥ ಸಿಜಲ್ನ ನೀವು ಇಡ್ಬೋದಾಗಿದೆ.
ಆ್ಯಂಡ್ ಪ್ರತಿ ಶುಕ್ರವಾರ ಅಥವಾ ಗುರುವಾರ ಆ್ಯಂಡ್ ಅಮಾವಾಸ್ಯೆ ಹುಣ್ಣಿಮೆ ದಿವಸ ನೀವು ಇದೇ ಸಿಜಲ್ನ ತಗೊಂಡ್ಬಿಟ್ಟು ಗೋಲ್ಡನ್ ಕ್ಯಾಂಡಲ್ನ ಅಂಟಿಸಿ ನಿತಿಕಾಳನ್ನ ಮತ್ತೆ ಇನ್ವೋಕ್ ಮಾಡಿ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊತಾ ಇದೇ ಥರ ಪ್ರೊಸೀಜರ್ನ ನೀವು ಮಾಡ್ತಾ ಬನ್ನಿ. ಸೊ ಇದು ಬೇಕಿದ್ರೆ ನೀವು ಕಂಟಿನ್ಯೂಸ್ ಆಗಿ ಏಳು ದಿನ ಮಾಡ್ತೀನಿ ಅಂದರೆ ಶುಕ್ರವಾರದಿಂದ ಶುರು ಮಾಡಿ ತದನಂತರ ಏಳು ದಿನದ ಒಳಗಡೆ ಈ ರಿಚುವಲ್ನ ಮುಗಿಸ್ಬೋದು. ಇಲ್ಲ ಕೆಲವರು ಬರೀ ಶುಕ್ರವಾರ ಶುಕ್ರವಾರ ವೀಕ್ಲಿ ಒನ್ಸ್ ಮಾಡ್ತಾ ಹೋಗ್ತಾರೆ, ಅದೂ ಸರಿ. ಇಲ್ಲಾನೇ ನಿಮಗೆ ಅದು ಆಗಿಲ್ಲ ಅಂತಂದ್ರೆ ಅಮಾವಾಸ್ಯೆ ಹುಣ್ಣಿಮೆ ನ್ಯೂ ಮೂನ್ ಅಂತ ಹೇಳ್ತೀವಿ, ಅಂದ್ರೆ ಅಮಾವಾಸ್ಯೆ ಕಳೆದ ನೆಕ್ಸ್ಟ್ ದಿವಸ ನಾವು ಪ್ರತಿಪಾಡ್ಯ ಅಂತ ಹೇಳ್ತೀವಲ್ಲ, ಅದು ನ್ಯೂ ಮೂನ್ ಡೇ ಆಗಿರುತ್ತೆ. ಅವತ್ತಿನ ದಿನ ಸಹ ನೀವು ಈ ಒಂದು ರಿಚುವಲ್ ಮಾಡ್ಬೋದು. ಸೊ that ಹದಿನೈದು ದಿವಸಕ್ಕೆ ಒಮ್ಮೆ ನೀವು ಈ ಒಂದು ರಿಚುವಲ್ನ ಮಾಡ್ತಾ ಬರ್ಬೋದು. ಅದ್ಭುತವಾಗಿ ವರ್ಕ್ ಆಗುತ್ತೆ. ಆ್ಯಂಡ್ ಯಾರಿಗೆಲ್ಲ ತುಂಬ ಅರ್ಜೆಂಟಾಗಿ ದುಡ್ಡು ಬೇಕು, ನನಗಷ್ಟು ಟೈಮ್ ಇಲ್ಲ ಅನ್ನುವವರಿಗೆ ನಾನೊಂದು ಮಂತ್ರ ಹೇಳ್ಕೊಡ್ತೀನಿ, ಅದನ್ನು ಚಾಂಟ್ ಮಾಡ್ಬೋದು. ಇದು ನಿತಿಕಾಳ ಮಂತ್ರ ಆಗಿರುತ್ತೆ. ಇದು ಬಂದ್ಬಿಟ್ಟು ನಮ್ಮ ಭಾಷೆಯಲ್ಲಿ ಇರೋದಿಲ್ಲ. ಸೊ ನಾನಿಲ್ಲಿ ಡಿಸ್ಪ್ಲೇ ಮಾಡ್ತೀನಿ, ಇದನ್ನು ಹೇಗೆ ಹೇಳಬೇಕು ಅನ್ನೋದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ಲಿರಾಜ್ ತಸ ವೇಫ ವೇ ನಿತಿಕಾ. ಓಕೆ, ಮತ್ತೆ ಹೇಳ್ತೀನಿ. ಲಿರಾಜ್ ತಸ ವೇಫ ವೇ ನಿತಿಕಾ. ಓಕೆ, ಸೊ ಈ ಒಂದು ಮಂತ್ರವನ್ನ ನೀವು ಎಷ್ಟು ಸಲ ಬೇಕಾದರೂ ಚಾಂಟ್ ಮಾಡ್ಬೋದು. ನಾವು ಹೇಳ್ತೀವಿ ನೂರ ಎಂಟು ಸಲ ಮಾಡಬೇಕಾ, ಐವತ್ತೊಂದು ಸಲ ಮಾಡಬೇಕಾ ಅಂತ. ಸೊ ನಿಜ ಹೇಳಬೇಕು ಅಂದರೆ ಆ ಥರ ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ, ನಿಮ್ಮ ಮನಸ್ಸಿಗೆ ತೃಪ್ತಿ ಆಗೋವರೆಗೂ. ಸಿ ಕೆಲವರು ನಾನು ಹೇಳ್ತೀನಿ ನೂರ ಎಂಟು ಸಲ ಮಾಡಿಬಿಡಿ ಅಂತ, ಕೆಲವ್ರಿಗೆ ಫ್ರಸ್ಟ್ರೇಷನಲ್ಲಿ ಮಾಡ್ತಾ ಇರ್ತಾರೆ, ಅಯ್ಯೋ ನೂರ ಎಂಟು ಸಲನ ಮಾಡಿದೆ. ಸೊ ಫ್ರಸ್ಟ್ರೇಷನಲ್ಲಿ ಮಾಡಿದಾಗ ಅದು ವರ್ಕ್ ಆಗಲ್ಲ, ರೈಟ್? Because ನಿಮಗೆ ಒಂದು ಫ್ರಸ್ಟ್ರೇಷನ್ ಫೀಲಿಂಗ್ ಆಗ್ತಾ ಇರುತ್ತೆ ಒಳಗಡೆ, ಓ ಇನ್ನು ನೂರ ಎಂಟು ಸಲ ಜಪ ಮಾಡಬೇಕು ಅಂತ. ಸೊ ದಯವಿಟ್ಟು ಅದನ್ನು ಫಾಲೋ ಮಾಡೋಕ್ಕೆ ಹೋಗಬೇಡಿ. ನಾನು ಯಾವುದೇ ಒಂದು ಮಂತ್ರ ಇರಲಿ, ನಿಮ್ಮ ಮನಸ್ಸಿಗೆ ತೃಪ್ತಿ ಆಗೋಷ್ಟು, ನೀವು ಅದು ಒಂಬತ್ತು ಸಲ ನಿಮಗೂ ನಿಮಗೆ ತೃಪ್ತಿ ಆಗ್ಬೋದು. ಅಪ್ಪ ನಾನು ಒಂಬತ್ತು ಸಲ ಆರಾಮಾಗಿ ನೆಮ್ಮದಿಯಿಂದ ಹೇಳ್ಕೊಂಡೆ ಅನ್ನೋ ಒಂದು ತೃಪ್ತಿ, that's more than ಅಷ್ಟು ಮಾಡಿದ್ರೆ ಸಾಕು. ಸೊ ಈ ಮಂತ್ರವನ್ನ ನೀವು ಹೇಳ್ತಾ, ಲೈಕ್ ಮಾರ್ನಿಂಗ್ ಮಲ್ಗೋಕಿನ್ನ ಮುಂಚೆನೂ ನೀವು ಈ ಮಂತ್ರ ಹೇಳ್ತಾ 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 ನಿದ್ದೆ ಮಾಡ್ಬೋದು. ಸೊ that Nitika ಒಂದು ಮಿರಾಕ್ಯುಲಸ್ ವೇನಲ್ಲಿ ನಿಮ್ಗೆ ಏನು ಸಮಸ್ಯೆಗೋಸ್ಕರ ಈ ಒಂದು ಮಂತ್ರ ಚಾಂಟಿಂಗ್ ಮಾಡ್ತಿರ್ತೀರಾ, ಆ ಸಮಸ್ಯೆಗೆ ಒಂದು ಪರಿಷ್ಕಾರ ಹುಡ್ಕೊಂಡು ನಿಮಗೆ ತಂದ್ಕೊಡ್ತಾರೆ. ಕೆಲವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆನೆ ಚಮತ್ಕಾರಗಳು ನಡೆದಿದೆ. ನಾನು ನೋಡ್ದಂಗೆ ನಾನು ಎಷ್ಟೋ ಜನ ಕ್ಲೈಂಟ್ಸ್ ಯಾರು ಬರ್ತಾರೆ ಅವ್ರಿಗೂ ಸಹ ತುಂಬಾ ಚಮತ್ಕಾರ ನಡೆದಿದೆ. ಆ್ಯಂಡ್ ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಕೂಡ ಹೌದು. ಸೊ ಯಾರಿಗೆಲ್ಲ ತುಂಬ ಅರ್ಜೆಂಟಾಗಿ ಮನಿ ಮ್ಯಾನಿಫೆಸ್ಟೇಷನ್ ಮಾಡಬೇಕು, ದಯವಿಟ್ಟು ನಿತಿಕಾಳ ಈ ಒಂದು ರಿಚುವಲ್ನ ಮಾಡಿ. ಯಾವುದೇ ರೀತಿ ಭಯ ಬೇಡ, ಯಾವುದೇ ರೀತಿ ಟೆನ್ಷನ್ಸ್ ಬೇಡ. ಆರಾಮಾಗಿ ಒಂದು ಪಾಸಿಟಿವ್ ಮೈಂಡ್ಸೆಟ್ಟಿಂದ ಈ ಒಂದು ರಿಚುವಲ್ ಮಾಡೋದ್ರಿಂದ ನಿಮಗೆ ಖಂಡಿತವಾಗ್ಲೂ ನಿತಿಕಾ ಬಂದು ನಿಮ್ಮ ಒಂದು ಏನೇ ಸಮಸ್ಯೆ ಇದೆ ಅದಕ್ಕೆ ಪರಿಷ್ಕಾರವನ್ನ ಮಾಡಿಕೊಡ್ತಾರೆ. ಓಕೆ, ಆ್ಯಂಡ್ ಎಲ್ಲ ಆಯಿತು. ಓಕೆ, ಸೊ ನಿತಿಕಾ ದುಡ್ಡಾಯಿತು, ನನ್ನ ಕೆಲಸ ಆಯಿತು ಅಂದಾದಮೇಲೆ ಏನು ಮಾಡಬೇಕು ಅಂದರೆ, ಸಿ ನಿತಿಕಾಳಿಗೆ ಏನಾದರೂ ಆಫರಿಂಗ್ಸ್ ಅಂತಕ್ಕಂಥದ್ದು ನೀವು ಕೊಡ್ಬೋದು. ಯಾವ ಥರ ಆಫರಿಂಗ್ಸ್ ಅಂದರೆ, ಸಿ ಆಕೆಗೆ ನೀವು ಗೋಲ್ಡನ್ ಕ್ಯಾಂಡಲ್ನ ಹಚ್ಬೋದು ನಿತಿಕಾಳ ಹೆಸರಲ್ಲಿ. ಓಕೆ, ಸೊ ರಿಚುವಲ್ ಮಾಡೋವಾಗ್ಲೂ ಹಚ್ಬೋದು, ಅಥವಾ ನನ್ನ ಕೆಲಸ ಮುಗಿದ ಮೇಲೆ ನಾನು ಹಚ್ತೀನಿ ಅಂತ ಕೆಲವರು ಸಂಕಲ್ಪ ಮಾಡ್ಕೊಂಡಿರ್ತಾರೆ, ಅದು ಸಹ ಮಾಡಬಹುದು. ಇಲ್ಲ ಅಂತಾನೆ ಒಂದು ಪಬ್ಲಿಕ್ ಗ್ರ್ಯಾಟಿಟ್ಯೂಡನ್ನು ತಿಳಿಸಿ. ಸೊ ನಿಮ್ಮ ಒಂದು ಸ್ಟೇಟಸ್, ವಾಟ್ಸಪ್ ಸ್ಟೇಟಸ್ ಆಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸಲ್ಲಿ ಇದ್ದರೆ, ಸೊ ನಿತಿಕಾಳಿಂದ ನನಗೆ ಈ ಥರ ಸಹಾಯ ಆಗಿದೆ, ನಾನು ಆಕೆಗೆ ಕೃತಜ್ಞತೆಯನ್ನು ತಿಳಿಸ್ತಾ ಇದ್ದೀನಿ ಈ ಒಂದು ಮುಖಾಂತರ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಅಥವಾ ನಿಮ್ಮ ಸ್ಟೇಟಸಲ್ಲಿ ಹಾಕೋಬೋದು. ಸೊ ಆ ಥರ ಪಬ್ಲಿಕ್ ಗ್ರ್ಯಾಟಿಟ್ಯೂಡ್ ಕೊಡೋದ್ರಿಂದ ಸಹ ನಿತಿಕಾಗೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ನೀವೇನಾದರೂ ಡೊನೇಷನ್ ಮಾಡಬೇಕು ನಿತಿಕಾಳ ಹೆಸರಲ್ಲಿ ಅಂತಂದರೆ, ಆಕೆಗೆ ಹಳದಿಯ ಒಂದು ಸ್ವೀಟ್ಸ್ ಅಂತಕ್ಕಂಥದ್ದು ಬಹಳ ಪ್ರೀತಿ ಅಂತ ಹೇಳ್ಬೋದು. ಸೊ ಈ ಚಿಕ್ಕ ಮಕ್ಕಳಿಗೆ ಅಥವಾ ಬಡ ಮಕ್ಳು ಯಾರಾದರೂ ನಿಮ್ಮ ಸುತ್ತಮುತ್ತ ಏನೋ ಇದ್ದರೆ ಅವ್ರಿಗೆ ನಿತ್ ನಿತಿಕಾಳ ಹೆಸರಲ್ಲಿ ಆ ಒಂದು ಸ್ವೀಟ್ಸ್ ಅಂತಕ್ಕಂಥದ್ದನ್ನ ನೀವು ಡೊನೇಟ್ ಮಾಡ್ಬೋದು. ಓಕೆ, ಸೊ ಆ್ಯಂಡ್ ಮೇಯ್ನ್ ಆಗಿ ಎಲ್ಲರೂ ಒಂದು ನೆನ್ಪಿಟ್ಕೊಳ್ಳಿ, ಕೆಲಸ ಆದಮೇಲೆ ದಯವಿಟ್ಟು ಗ್ರ್ಯಾಟಿಟ್ಯೂಡನ್ನು ತಿಳಿಸೋದು ಮರಿಬೇಡಿ, because that is most most important thing. Okay, and ಆಕೆನ ನೀವು ಎಷ್ಟು ಗೌರವದಿಂದ ನಡೆಸ್ಕೋತೀರಾ, ಎಷ್ಟು ಪ್ರೀತಿಯಿಂದ ಒಂದು ಬಾಂಡ್ ಅಂತಕ್ಕಂಥದ್ದನ್ನ ಬಿಲ್ಡ್ ಮಾಡ್ಕೋತೀರಾ ನಿತಿಕಾಳ್ ಜೊತೆ, ಅಷ್ಟೇ ಬೇಗ ಕರೆದ ಕೂಡಲೇ ಆಕೆ ಬಂದು ಸಹಾಯವನ್ನ ಮಾಡ್ತಾರೆ. ಸೊ ಗೈಸ್, ಇದಾಗಿತ್ತು ನಮ್ಮ ನಿತಿಕಾ ಏಂಜಲ್ನ ಅಥವಾ ಸ್ಪಿರಿಟ್ನ ಒಂದು ಮಾಹಿತಿ. I hope ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಆ್ಯಂಡ್ ನಿಮ್ಗೆ ಏನಾದರೂ ಡೌಟ್ಸ್ ಆ್ಯಂಡ್ ಕನ್ಸರ್ನ್ಸ್ ಇದ್ದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಒಂದು ಕಮೆಂಟ್ಸ್ ಅಥವಾ ಏನೇ ಡೌಟ್ಸ್ ಇದ್ದರೆ ಖಂಡಿತ ಹಾಕ್ಬೋದು. ನಿಮಗೆ ಪರ್ಸ್ನಲ್ ಟ್ಯಾರೋ ಕನ್ಸಲ್ಟೇಷನ್ಸ್ ಬೇಕಂದರೆ ಖಂಡಿತವಾಗ್ಲೂ ನನ್ನ ಒಂದು ಆಫೀಸ್ ನಂಬರ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ, ಕಾಂಟ್ಯಾಕ್ಟನ್ನು ಮಾಡ್ಬೋದಾಗಿದೆ. So guys, thank you so much ಯಾರೆಲ್ಲ ಪೇಷನ್ಸ್ ಆಗಿ ಈ ಒಂದು ವಿಡಿಯೋ ಇಲ್ಲಿ ತನಕ ನೋಡಿದ್ದೀರಾ. I hope ನಿತಿಕಾಳಿಂದ ನಿಮ್ಮೆಲ್ಲರಿಗೂ ಸಹಾಯ ಆಗಲಿ ಅಂತ ನಾನು ಬೇಡ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.